ಚೈನಾದಲ್ಲಿ ಓದ್ತಾ ಇರುವಾಗ ನಾನು ಆಲ್ಮೋಸ್ಟ್ ಎವ್ರಿ ಡೇ ತಿಂತಾ ಇದ್ದಿದ್ದು ಊಟ ಅಂದರೆ ಚೌಫಾನ್, ಅಂದರೆ Fried Rice.
ಆದರೆ ಇಂಡಿಯಾದಲ್ಲಿ ಸಿಗೋ ಫ್ರೈಡ್ ರೈಸ್ಗೂ ಚೈನಾದಲ್ಲಿ ಸಿಗೋ ಫ್ರೈಡ್ ರೈಸ್ಗೂ ತುಂಬಾ ವ್ಯತ್ಯಾಸ ಇದೆ.
ಅದಕ್ಕೆ ಮನೆಯಲ್ಲೇ ಹೆಲ್ತಿಯಾಗಿ ಚೈನೀಸ್ ಸ್ಟೈಲ್ Fried Rice ಮಾಡೋಣ ಅಂತ ಡಿಸೈಡ್ ಮಾಡಿದೆ.
ಮೊದಲೇ
ಒಂದು ಬಾಣಲಿಯಲ್ಲಿ 2 ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಮಶ್ರೂಮ್ ಹಾಕಬೇಕು. ನೀರೇನು ಹಾಕೋದು ಬೇಕಾಗಿಲ್ಲ, ಮಶ್ರೂಮೇ ನೀರು ಬಿಟ್ಕೊಳುತ್ತೆ.
ಮತ್ತೆ
ನೀರೆಲ್ಲ ಡ್ರೈ ಆದಮೇಲೆ ಒಂದೆರಡು ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದನ್ನ ಹಾಕಬೇಕು.
ಇದು ಸ್ವಲ್ಪ
ಫ್ರೈ ಆದಮೇಲೆ ಆಲ್ರೆಡಿ ಮಾಡಿಟ್ಕೊಂಡಿರೋ ಅನ್ನನ ಹಾಕಿ.
ಬೇಕು.
ಚೈನಾದವರು ಓವರ್ ನೈಟ್ ಸ್ಟಿಕ್ಕಿ ರೈಸ್ನ ಹಾಕ್ತಾರೆ. ಇಲ್ಲಿ ನಾನು ಸೋನಾ ಮಸೂರಿ ರೈಸ್ನ ಹಾಕ್ತಾ ಇದ್ದೀನಿ.
ನನಿ
ನಂತರ ಮತ್ತೆ ಒಂದು ಸ್ಪೂನ್ ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸು ಮತ್ತು ಚಿಲ್ಲಿ ಪೌಡ್ರನ್ನ ಹಾಕಬೇಕು.
ಚೈ
ಚೈನಾದವರು ಎಕ್ಸ್ಟ್ರಾ ಅಂದರೆ ಅಜಿನಮೋಟೊ ಅಂದರೆ MSGನ ಹಾಕ್ತಾರೆ, ಬಟ್ ನಾನು ಅದು ಹಾಕಲ್ಲ.
ಅ
ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಇಲ್ಲಿ ನಮ್ಮ ಅಣ್ಣ ಬಂದ್ಬಿಟ್ಟು, ಏನು ವೀಡಿಯೋಗೋಸ್ಕರನೇ ನೀನು Fried Rice ಮಾಡ್ತಿರೋದಾ ಅಂತ ನನ್ನ ಕಾಲು ಎಳಿತಾ ಇದ್ರು.
ರು
ಲಾಸ್ಟಲ್ಲಿ ಈ ಥರ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ Chinese street style chow fan ready.
T
Taste ಅಂತೂ ಸೂಪರ್ ಆಗಿತ್ತು, ಎಸ್ಪೆಷಲಿ ಮಶ್ರೂಮ್ದು. ಅದು ತುಪ್ಪದಲ್ಲಿ ಕ್ಯಾರಮಲೈಸ್ ಆಗಿಬಿಟ್ಟು ಬಾಯ್ಲ್ ಆಗಿದೆ ಅಲ್ಲ, ಸೊ ಕ್ರೀಮಿ ಟೆಕ್ಸ್ಚರ್ ಇತ್ತು.
ಅಬ್
ಬಾ ಅಂದರೆ 15-20 ನಿಮಿಷ ಆಗುತ್ತಷ್ಟೇ ಇದನ್ನ ಮಾಡೋಕ್ಕೆ, ಆಚೆಯಿಂದ ತೊಗೊಳೋ ಅಷ್ಟೇ ಇಲ್ಲ.
ನ
ಮನೇಲಿ ಎಲ್ಲರಿಗೂ ಟೇಸ್ಟ್ ಇಷ್ಟ ಆಯಿತು. Okay, bye bye.